ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಎರಡು ಸಿಹಿ ಸುದ್ದಿಯನ್ನ ಹೇಳ್ತಾ ಇದ್ದೀನಿ. ನಮ್ಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿತ್ತು, ಆಧಾರ್ ಕಾರ್ಡ್ ಅಪ್ಡೇಟ್ ನಾಳೆನೆ ಲಾಸ್ಟ್ ಡೇಟ್, 10 ವರ್ಷ ತುಂಬಿದಂತ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಲಿಕ್ಕೆ ಅಂತ. ಇವಾಗ ಅಫಿಷಿಯಲ್ ವೆಬ್ಸೈಟ್ UIDAI ನಲ್ಲಿ ಹೇಳಿರುವಂತದ್ದು ಜೂನ್ 14ನೇ ತಾರೀಕಿನ ತನಕ ಟೈಮ್ ಕೊಟ್ಟಿದ್ದಾರೆ. ಮತ್ತೆ 3 ತಿಂಗಳ ಕಾಲ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾರೆಲ್ಲ ಮಾಡಿಸಿಲ್ಲೋ ಮಾಡಿಸ್ಕೊಳ್ಳಿ. 10 ವರ್ಷ ತುಂಬಿದಂತ ಕಾರ್ಡು. ಹೊಸದಾಗಿ ಗೃಹಲಕ್ಷ್ಮಿಗೆ ಅರ್ಜಿ ಸಲ್ಲಿಸಕ್ ಹೋದ್ರೆ ಬರಲ್ಲ ಅಂತಿದ್ರಲ್ಲ, ಅದು ಕೂಡ ಒಂದ್ ರೀಸನ್. ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದ್ರೆ ಮಾತ್ರ ಬರುತ್ತೆ, ಓಕೆನಾ? ಇನ್ನ 7ನೇ ಕಂತಿನ ಹಣ ರಿಲೀಸ್ ಆಗಿದೆ. ಜಸ್ಟ್ 1%, 2% ಜನ, ಅಂದ್ರೆ ಒಂದು 5 ಲಕ್ಷ ಜನಕ್ಕೆ ಅಷ್ಟೇ ಬಂದಿದೆ. ಬರಬೇಕಾಗಿರೋದು 1 ಕೋಟಿ 18 ಲಕ್ಷ ಜನರಿಗೆ. ಸೊ ಬರುತ್ತೆ, ಸ್ವಲ್ಪ ವೇಟ್ ಮಾಡಿ, ನೆಕ್ಸ್ಟ್ ವೀಕ್ ಇಂದ ಸ್ಟಾರ್ಟ್ ಆಗುತ್ತೆ. ಈಗ ಆಲ್ರೆಡಿ ಸರ್ವೆ ಶುರುವಾಗಿದೆ. ಯಾವ ಕಂತು ಬಂದಿಲ್ಲ, ಎರಡ್ ಮೂರ್ ಕಂತು ಬಂದಿದೆ. ಇಂಥವ್ರಿಗೆ ನಿಮ್ ಮನೆ ಬಾಗಿಲಿಗೆ ಆಶಾ ಕಾರ್ಯಕರ್ತೆಯರು ಬಂದ್ಬಿಟ್ಟು ನಿಮ್ ರೇಷನ್ ಕಾರ್ಡ್ ಫೋಟೋ ಅಥವಾ ನಂಬರ್ನ ಇಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸ್ವಲ್ಪ ಟೈಮ್ ಕೊಡ್ಬೇಕಾಗಿರುತ್ತೆ ನೀವು ಅಷ್ಟೇನೆ. ಇನ್ನ ಈಗ 100 ರೂಪಾಯಿ ಸಿಲಿಂಡರ್ ಬೆಲೆನ ಕೇಂದ್ರ ಸರ್ಕಾರ ಇಳಿಸ್ತಲ್ವಾ, ನಿಮ್ಗೆ ಅನ್ಸ್ತು? ನಮಗೆ ಅದನ್ನ ಇಳಿಸತ್ತೆ, ಗೋಲ್ಡ್ ರೇಟ್ ಇಳಿಸಿದ್ರೆ ಹೆಣ್ಮಕ್ಳಿಗೆ ತುಂಬಾ ಖುಷಿ ಆಗ್ತಿತ್ತು. ಒಂದು ಗ್ರಾಮಿಗೆ 6080 ರೂಪಾಯಿ ಇದೆ ಕಣ್ರಿ. ಇನ್ನ GST making charge ಅಂತ ಹೇಳ್ಬಿಟ್ಟು 8,000 ಹಾಕ್ಬಿಡ್ತಾರೆ. ಇನ್ನ GST ಕೇಳ್ತೀರಾ? ನಮ್ ಕರ್ನಾಟಕ ರಾಜ್ಯದಲ್ಲಿ 18%, ಬೇರೆ ರಾಜ್ಯದಲ್ಲಿ ಹೋಲಿಸಿದ್ರೆ ಒಂದ್ 8, 10, 12 ಇದೆ. ನಮ್ ಕರ್ನಾಟಕ ರಾಜ್ಯದಲ್ಲಿ 18% ತಿಂದ್ರು GST, ಬಟ್ಟೆ ತಗೊಂಡ್ರು GST, ಏನೊಂದ್ ರೇಷನ್ ತಗೊಂಡ್ರು GST. ಅಲ್ಲಿ ಕೊಡ್ತಾ ಇದೀವಿ, ಇಲ್ಲಿ 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಇದು ಖುಷಿ ಪಡ್ಬೇಕು, ಏನ್ ಪಡ್ಬೇಕು, ನೀವೇ ಹೇಳ್ಬೇಕು ನಿಮಗೇನ್ ಅನ್ಸುತ್ತೆ ಅಂತ. ಸೊ ಓಕೆ, ಇಷ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಮತ್ತೆ ಅಪ್ಡೇಟ್ ಸಿಕ್ತು ಅಂದ್ರೆ ಇನ್ಫಾರ್ಮ್ ಮಾಡ್ತೀನಿ. Thank you.